ಸಮಾಜವನ್ನ, ಸ್ವಾಸ್ಥ್ಯ ಸಮಾಜವನ್ನ ಕಟ್ಟಲಿಕ್ಕೆ ಏನೋ ದಿನ ದಿನಮಾನದಲ್ಲಿ ನಡೀತಕ್ಕಂಥ ವಿಚಾರಗಳು ಮತ್ತು ನ್ಯೂನತೆಗಳು, ಸಮಾಜದ ಅಸಮತೋಲನಗಳನ್ನು ತಿದ್ದತಕ್ಕಂಥ ನಿಟ್ಟಿನಲ್ಲಿ ಯಾರಾದರೂ ಈ ರಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ್ದಾದ್ರು ಸಂಸ್ಥೆ ಮಾಡ್ತಂದ್ರೆ ಅದು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಉದ್ದಗಲಕ್ಕೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಮದ್ಯವರ್ಜನ ಶಿಬಿರ ಮೂಲಕ ನಿಮ್ಮ ಬದುಕನ್ನು ಕಟ್ಟಲಿಕ್ಕೆ ಸಾರ್ಥಕದ ಒಂದು ಮದ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ ಸುಮಧುರವಾಗಿ ಸುಂದರವಾಗಿ ಗಾಯನದ ಮೂಲಕ ಅನೇಕ ಒಂದು ವಿಚಾರ ವೈಚಾರಿಕದ ಮೂಲಕ ತಿದ್ದತಕ್ಕಂಥ ತೀರ್ತಕ್ಕಂಥ ಬದಲಾವಣೆ ಜಗದ ನಿಯಮ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಒಂದು ಈ ಒಂದು ಜಾರಿಗೆ ತಂದಂಥ ನಿಜಕ್ಕೂ ಕೂಡ ಅವರಿಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾನು ಶ್ಲಾಘಿಸ್ತೀನಿ. ಅದೇ ರೀತಿಯಾಗಿ ಈ ವೇದಿಕೆಯಲ್ಲಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನ ವೇದಿಕೆಯಲ್ಲಿ ಮಧ್ಯಾಹ್ನದ ಹೊತ್ತಾದರೂ ಕೂಡ ಬಹಳ ಶಾಂತಿ ರೀತಿಯಿಂದ
ಇವರಿಗೂ ಸಹ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಇವರಿಗೆ ಸ್ವಪ್ನ ಅವರು ಹೂಗುಚ್ಛ ಕೊಟ್ಟುವುದರ ಮೂಲಕ ಸ್ವಾಗತಿಸಬೇಕಾಗಿ, ಹಾಗೆ ಪತ್ರಕರ್ತರಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಇವರಿಗೆ ಶ್ರೀಮಾ ಅವರು ಹೂಗುಚ್ಛ ಕೊಡುವುದರ ಮೂಲಕ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೆ ರಕೀಬಣ್ಣವರಾಗ್ಲಿ, ಮಾಲ್ ಮಾಲಿಂಗಪ್ಪರಾಗ್ಲಿ, ರವಿಕುಮಾರ್ ಎಲ್ರಿಗೂ ಒಂದೇ ಮಾತಿನಲ್ಲಿ, ಬಸಣ್ಣರಿಗೂ ಒಂದೇ ಮಾತಿನಲ್ಲಿ, ಎಲ್ಲ ಪತ್ರಕರ್ತರಿಗೂ ಒಂದೇ ಮಾತಿನಲ್ಲಿ.
ಕಾಸಿ ಕಂಬಾರನಾದ ಬೀಸಿ ಮಡಿವಾಳನಾದ, ಕಾಸಿ ಕಂಬಾರನಾದ ಬೀಸಿ ಮಡಿವಾಳನಾದ, ಆಸನಿಕ್ಕಿ ಸಾಲಿಗನಾದ, ಆಸನಿಕ್ಕಿ ಸಾಲಿಗನಾದ, ವೇದವನೋದಿ ಆದವನಾದ, ಕಾಸಿ ಕಂಬಾರನಾದ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಸವಣ್ಣನ ಹುಟ್ಟಿದ ನಾಡಲ್ಲಿ, ಬಸವಣ್ಣನ ಹುಟ್ಟಿದ ರಾಜ್ಯದಲ್ಲಿ ನಾವೆಲ್ಲರೂ ಕೂಡ ಜನಿಸಿದ್ದೇವೆ. ಬಸವಣ್ಣವರು ಏನು ಅನುಭವ ಮಂಟಪದಲ್ಲಿ ಅನುಭವ ಮಂಟಪದಲ್ಲಿ ಎಲ್ಲ ವರ್ಗದ ಜನರನ್ನ ಏನು ಒಂದು ಕಡೆ ಸೇರಿಸಿ ಅಸಮಾನತೆ, ದುಶ್ಚಟಗಳು, ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ತಿದ್ದಲಿಕ್ಕೆ ಏನು ಶ್ರಮ ಪಟ್ಟರು, ಅದೇ ರೀತಿಯಾಗಿ ಇಂಥ ಒಂದು ಧರ್ಮಸ್ಥಳ ವೀರೇಂದ್ರ ನೇತೃತ್ವದಲ್ಲಿ ನಿಜಕ್ಕೂ ಕೂಡ ಆಗಲೇ ಹೇಳ್ದಂಗೆ ಹೊಸ ವರ್ಷದ ಪ್ರಯುಕ್ತ ಅನೇಕ ಇವತ್ತು ದುಶ್ಚಟಗಳ ದಾಸರಾಗಿ ಅನೇಕ ಮನೆ ಮಠ.